you <laughs> ಸಂಸ್ಥೆ ಈ ಭಾಗದ ಹೆಮ್ಮೆಯ ಸಂಸ್ಥೆಯಾಗಿದೆ ಅದರಲ್ಲೂ ಬಡವರು ಮಧ್ಯಮ ವರ್ಗದವರು ಎಲ್ಲ ವರ್ಗದ ಜನರು ಇಲ್ಲಿ ವಿದ್ಯಾಭ್ಯಾಸವನ್ನು ಗುಣಮಟ್ಟವಾಗಿ ಪಡಿತಾ ಇದ್ದಾರೆ ಇವತ್ತು ತಾಂತ್ರಿಕ ಜಗತ್ತು ಇವತ್ತು ಹಳೆ ಕಾಲದ ಪದ್ಧತಿಗೂ ಹೊಸ ಕಾಲದ ಟೆಕ್ನಾಲಜಿಗೂ ಅಜಗಜಾಂತ್ರ ಇದೆ ಅಂಥ ಒಂದು ಬದಲಾವಣೆಗಳನ್ನು ಬ್ಲೆಂಡೆಡ್ ಡಿಜಿಟಲ್ ಲರ್ನಿಂಗ್ ಮುಖಾಂತರ ಹೈಬ್ರಿಡ್ ವಿದ್ಯಾ ಬ್ರೈನೋಥಾನು ಮತ್ತು ಇವತ್ತು ಶಿಕ್ಷಕರಿಗೆ ಅನೇಕ ಕಾರ್ಯಯೋಜನೆಗಳು ಎಲ್ಲವನ್ನು ಕೊಟ್ಟು ಇವತ್ತಿನ ಅಗತ್ಯತೆಗೆ ಪೂರಕವಾಗಿ ಒಂದು ಶಿಕ್ಷಣವನ್ನು ಕೊಡ್ತಾ ಇರೋ ಹಿನ್ನೆಲೆಯಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಓದಿಸ್ತಾ ಇರತಕ್ಕಂಥ ಪಾಲ ಪೋಷಕರು ನೀವೇ ಧನ್ಯರು ಏಕೆಂದರೆ ಅತಿ ಕಮ್ಮಿ ಶುಲ್ಕದಲ್ಲಿ ಉತ್ತಮ ಗುಣಮಟ್ಟವನ್ನು ಪಡೀತಾ ಇದ್ದೀರಾ ಹಾಗಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಶಿಕ್ಷಣ ಸಂಸ್ಥೆಯ ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೇನೆ ಇದೇ ರೀತಿ ಮುಂದುವರಿಸಿ ಒಳ್ಳೆಯದಾಗಲಿ ಅಂತ ಹೇಳೋದಕ್ಕೆ ಮಕ್ಕಳಿಗೆ ಸನ್ಮಾನ ಏನಲ್ಲ ಇದು ನಲವತ್ತಾರನೇ ಶಾಲಾ ವಾರ್ಷಿಕೋತ್ಸವ ನಿಜವಾಗೂ ನಾನು ನಿರೀಕ್ಷೆ ಮಾಡಿದ್ದನ್ನು ಮೀರಿ ಶಿಕ್ಷಣ ಸಂಸ್ಥೆ ಬೆಳೆದಿದೆ ಯಾಕೆಂದರೆ ನಾನು ಪ್ರಾರಂಭ ಮಾಡುವಾಗ ಈ ಒಂದು ಪರಿಸ್ಥಿತಿಯಲ್ಲಿ ಮಾಡಿ ರಸ್ತೆ ವ್ಯಾಪ್ತಿಯ ಪ್ರದೇಶದಲ್ಲಿ ಬಡವರು ಕಡುಬಡವರು ಮತ್ತು ಅತ್ಯಂತ ಆರ್ಥಿಕವಾಗಿ ಹಿಂದುಳಿದ ಜನಾಂಗ ಬದುಕ್ತಕ್ಕಂಥ ಜಾಗ ಇಲ್ಲಿ ನಾನು ಕಾಲೇಜಿಗೆ ಲೆಚ್ಚರ ಸೇರಿಕೊಂಡಂಥ ಸಮಯದಲ್ಲೇ ನಾನು ಯೋಚನೆ ಮಾಡಿದೆ ಇಲ್ಲಿ ಒಂದು ಬಡ ವಿದ್ಯು ಜನರೇ ಇರ್ತಕ್ಕಂಥ ಬಡವರೇ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅದನ್ನು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ಟು ಅವರು ಇಡೀ ಜಗತ್ತಿನ ಎಲ್ಲ ಪ್ರದೇಶದಲ್ಲೂ ಅವರು ಆವರಿಸ್ಬೇಕು ನಮ್ಮ ಮಕ್ಕಳು ಅಂತ ಒಂದು ಆಶಯವನ್ನು ಇಟ್ಕೊಂಡು ನಾನು ಈ ಸಂಸ್ಥೆಯನ್ನು ಕಟ್ಟಿದೆ ನಿಜವಾಗಿಯೂ ಕೂಡ ತುಂಬ ಎತ್ತರಕ್ಕೆ ನಮ್ಮ ಸಂಸ್ಥೆ ಬೆಳೆದಿದೆ ಪ್ರತಿ ವರ್ಷ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ನಮ್ಮ ಮಕ್ಕಳು ಕೊಡ್ತಾ ಇದ್ದಾರೆ ಅದಕ್ಕಿಂತ ಹೆಚ್ಚಾಗಿ ನನ್ನ ಒಂದು ಅಭಿಪ್ರಾಯ ಏನು ಅಂತ ಅಂದರೆ ಇಲ್ಲಿ ಯಾವುದೇ ಶಾಲೆಯಲ್ಲಿ ನಾವು ಬುದ್ಧಿವಂತರು ದಡ್ಡರು ಅಂತ ವಿಭಾಗ ಮಾಡ್ತಾ ಹೋಗ್ತಾರೆ ಅನೇಕ ಕಡೆ ಅದು ನಾನು ತಪ್ಪು ಅಂತ ಹೇಳ್ತೀನಿ ಕಾರಣ ಏನು ಅಂದರೆ ಯಾವ ಮಕ್ಕಳು ಕೂಡ ಹುಡ್ತವದೇ ದಡ್ಡ್ರೆ ಯಾರೂ ಕೂಡ ಅಲ್ಲ ಅವರು ವಾತಾವರಣದಲ್ಲಿ ಬದಲಾವಣೆ ಆಗಿರ್ತಾರಷ್ಟೇ ಅವರನ್ನು ಗುರುತಿಸಿ ಅವರಿಗೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ಒಳ್ಳೆಯ ಎಜುಕೇಷನ್ ಕೊಟ್ಟರೆ ಎಲ್ಲ ಮಕ್ಕಳು ಕೂಡ ಫಸ್ಟ್ ಕ್ಲಾಸ್ ಹಂಡೆಬ್ ತೆಗಿತಾರೆ ಅನ್ನೋದನ್ನು ನಮ್ಮ ಶಾಲೆ ತೋರಿಸಿಕೊಟ್ಟೈತೆ ಏಕೆಂದರೆ ನೂರಕ್ಕೆ ನೂರು ಅರುವತ್ತು ಪರ್ಸೆಂಟ್ ಮೇಲ್ಪಟ್ಟು ಅಂಕಗಳನ್ನು ಫಸ್ಟ್ ಕ್ಲಾಸ್ ಅಂಡ್ ಎಬೋ ತೆಗಿತಾ ಇದ್ದಾರೆ ಅಂದರೆ ಇಲ್ಲಿ ದಡ್ರೆ ಆಗಿಬರ್ತಾರೆ ದಡ್ಡರೇ ಇಲ್ಲ ಎಲ್ಲರೂ ಬುದ್ಧಿವಂತರೇ ಅದನ್ನು ನಾವೇನು ಅಂದರೆ ಮಕ್ಕಳ ಮನಸ್ಸನ್ನು ಅರಿತು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾದ್ರೆ ಶಿಕ್ಷಕರು ಭಾಳ ಪ್ರಮುಖ ಅತ್ಯಂತ ಪ್ರತಿಭಾನ್ವಿತ ಶಿಕ್ಷಕರ ನೇಮಕ ಆಗಬೇಕು ಸೂಕ್ತ ಮಾರ್ಗದರ್ಶನದಲ್ಲಿ ಅವರು ಶಿಕ್ಷಣವನ್ನು ಕೊಟ್ಟಾಗ ಇಂಥ ಫಲಿತಾಂಶ ಬರುತ್ತೆ ಇವತ್ತು ಫಸ್ಟ್ ಕ್ಲಾಸು ಎಬೌವ್ ತೆಗಿತಾಯಿದ್ದಾರೆ ಅದಕ್ಕಿಂತ ಹೆಚ್ಚಾಗಿ ಅರ್ಧಕ್ಕಿಂತ ಹೆಚ್ಚು ಡಿಸ್ಟಿಂಕ್ಷನ್ ಬರ್ತಾಯಿದೆ ಪ್ರತಿ ವರ್ಷ ಪರ್ಸೆಂಟ್ವರೆಗೂ ರೀಚ್ ಆಗ್ತಾ ಇದ್ದಾರೆ ಮಕ್ಕಳು ಈಗ ಐದಾರು ವರ್ಷದಿಂದ ಈಚೆಗೆ ಸ್ಟೇಟ್ ರ್ಯಾಂಕ್ಗಳು ಬರ್ತಾ ಇದಾವೆ ಸ್ಟೇಟ್ ರ್ಯಾಂಕ್ ಕೂಡ ಒಂದು ರೀತಿ ಮಾಗಡಿ ರಸ್ತೆ ಹಿಂದೆ ನಲವತ್ತಾರು ವರ್ಷದ ಹಿಂದಕ್ಕೆ ಬಂದ್ರೆ ಒಂದು ರೀತಿ ಒಳಗಾಗಿತ್ತು ಇಲ್ಲಿ ಕೇವಲ ರೌಡಿಗಳು ವಾಸ ಮಾಡ್ತಕ್ಕಂಥ ತಾಣ ಅನ್ನೋ ಒಂದು ಅಪಖ್ಯಾತಿ ಇತ್ತು ಆ ವೇಳೆಯಲ್ಲಿ ನಾನು ಇಲ್ಲ ಇಲ್ಲ ಇಲ್ಲೋ ಬುದ್ಧಿವಂತ ಮಕ್ಕಳಿದ್ದಾರೆ ಅವ್ನು ತೋರಿಸ್ಕೊಡ್ತೀನಿ ಜಗತ್ತಿಗೆ ಅಂತ ನಾನು ಹಠ ಮಾಡಿದೆ ಇವತ್ತು ಅದನ್ನು ತೋರಿಸಿಕೊಟ್ಟಿದ್ದೀನಿ ನಮ್ಮ ಮಾಗಡಿ ರಸ್ತೆ ಮಕ್ಕಳು ಕರ್ನಾಟಕದ ಯಾವ ಶಾಲೆಯ ಮಕ್ಕಳಿಗೂ ಕಡೆಯಿಲ್ಲ ಅನ್ನೋದು ತೋರಿಸ್ಕೊಟ್ಟಿದ್ದೀನಿ ಇದು ನನಗೆ ಭಾಳ ಸಂತೋಷವನ್ನು ಉಂಟು ಮಾಡಿದೆ ನನಗೆ ಇನ್ನೂ ಶಕ್ತಿ ಕೊಟ್ಟಿದೆ ನನಗೇನು ನನ್ನ ಮಕ್ಕಳಲ್ಲಿ ಹೇಳೋದು ನೀವು ನಾಲ್ಕೈದು ಜನ ರ್ಯಾಂಕ್ ಅರ್ಧ ಅರ್ಧಕ್ಕರ್ಧ ರ್ಯಾಂಕ್ ತೊಗೊಳ್ಳಿ ಗುರುಕುಲ ಇಂಟರ್ನಲ್ ಶಾಲೆ ಹೆಸರು ಇಡೀ ಕರ್ನಾಟಕ ಉದ್ದಗಲಕ್ಕೂ ಒಬ್ಬಬೇಕು ಮತ್ತು ಪ್ರಪಂಚದಾದ್ಯಂತ ನಮ್ಮ ಪ್ರತಿಭೆಗಳು ಹರಳಬೇಕು ಇದು ನನ್ನ ಮುಖ್ಯ ಉದ್ದೇಶ ಅದು ಈಗ ಸಾರ್ಥಕವಾಗಿದೆ ಅದು ನನ್ನ ಮನಸ್ಸಿಗೆ ಸಂತೋಷವನ್ನು ತಂದುಕೊಟ್ಟಿದೆ